ಇಂದು Pope Francis ನಮ್ಮ ರೋಮನ್ ಕ್ಯಾಥಲಿಕ್ ಸಮುದಾಯದ ವಿಶ್ವ ನಾಯಕರು. ಇವರು ಯಾವತ್ತೂ ಜಾತಿ ಮತ ಅಂತ ಯಾವತ್ತೂ ಭೇದ ಮಾಡಿದವರಲ್ಲ, ಎಲ್ಲರನ್ನ ಸಮಾನವಾಗಿ ನೋಡಿದವರು. ಇದು ಒಂದು ತುಂಬಾ ದುಃಖಕರವಾದ ದಿನ ನಮಗೆ. ಸೊ ಇವರ ಶಾಂತಿ, ಇವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥಿಸುತ್ತೇನೆ. ಇವತ್ತು ಪೋಪ್ ಫ್ರಾನ್ಸಿಸ್ನವರ ಶ್ರದ್ಧಾಂಜಲಿಯ ಕಾರ್ಯಕ್ರಮದಲ್ಲಿ ಪ್ರತ್ಯೇಕವಾಗಿ ನಾವು ಯಾವ ಪಕ್ಷ ಅಂತ ನೋಡಿದ್ದಲ್ಲ, ಯಾವ ಜಾತಿ ಅಂತ ನೋಡಿದ್ದಲ್ಲ, ಮತ ಅಂತ ನೋಡಿಲ್ಲ. ನಮ್ಮ ಇವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನಮ್ಮ ಸಂಸದರು, ನಮ್ಮ ಎಮ್ ಎಲ್ ಎ ಆದ ವೇದವ್ಯಾಸ್ ಕಾಮತ್ ಅವರು, ಹಾಗೆ ಹರೀಶ್ ಪೂಂಜಾರ್ ಅವರು, ಹಾಗೆ ಎಲ್ಲ ಶಾಸಕರು ಕೂಡ ಇದು ಯಾವತ್ತು ಕಾಂಗ್ರೆಸ್ ಬಿಜೆಪಿ ಅಂತ ಸಹ ನಾವು ಸಪರೇಟ್ ಮಾಡಲಿಲ್ಲ. ಇವತ್ತು ಎಲ್ಲರೂ ಬಂದು ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ಒಂದು ಪಾಸಿಟಿವ್ ಮೆಸೇಜ್ ನಮ್ಮ ಪೋಪ್ ಫ್ರಾನ್ಸಿಸ್ರಿಂದ ಇಡೀ ಸಮಾಜಕ್ಕೆ ಇದು.
Mangaluru ಧರ್ಮ ಪ್ರಾಂತ್ಯದ ವತಿಯಿಂದ ಇವತ್ತು ನಾವು ಈ ಮಿಲಾಗ್ರಿಸ್ ಚರ್ಚ್ ವಠಾರದಲ್ಲಿ Pope Francis ನಮ್ಮ ಕ್ಯಾಥಲಿಕ್ ಧರ್ಮದ ಅತಿ ಉನ್ನತ ಧರ್ಮಗುರು ಯಾ ವಿಶ್ವಗುರು ಅಂತೇಳಿ ಹೇಳಬೇಕು. ಅವರ ಅಕಾಲಿಕ ಮರಣದಿಂದ ಮರಣದ ಶೋಕ ಸಭೆ ಯಾ ಶ್ರದ್ಧಾಂಜಲಿ ಸಭೆಯನ್ನು ನಾವು ಇವತ್ತಿಲ್ಲಿ ಹಮ್ಮಿಕೊಂಡದ್ದು. ಇವತ್ತಿನ ಈ ಸಭೆಗೆ ನಮ್ಮ ಮೂಡ್ಬಿದ್ರಿಯ ಮೋಹನ್ ಆಳ್ವ ಅವರು, ಚೆಲ್ಯಾರ್ ಕಾಲೇಜಿನ ಪ್ರಿನ್ಸಿಪಲ್ ಜ್ಯೋತಿ ಚೆಲ್ಯಾರ್ ಅವರು, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರಾದ ಮೊಹಮ್ಮದ್ ಮೋನು ಅವರು, ಹಾಗೆಯೇ ನಮ್ಮ ಕ್ಯಾಥಲಿಕ್ ಧರ್ಮ ಪ್ರಾಂತದ ಮಂಗಳೂರಿನ ಫಾದರ್ ಜೆ ಬಿ ಸಲ್ಡಾನ ಅವರು ನುಡಿ ನಮ್ ನಮನಗಳನ್ನು ಸಲ್ಲಿಸಿದರು. ಬಿಷಪ್ ಪೀಟರ್ ಪಾಲ್ ಸಲ್ಡಾನ ಅವರು ಅಧ್ಯಕ್ಷತೆ ವಹಿಸಿ ಕೊನೆಯದಾಗಿ ಅವರು ಅಧ್ಯಕ್ಷ ನುಡಿಗಳನ್ನು ಆಡಿದರು. ಎಲ್ಲರೂ ಪೋಪ್ ಈ ನಮ್ಮ ವಿಶ್ವಕ್ಕೆ ಸಾರಿದ ಶಾಂತಿ, ನೆಮ್ಮದಿ ಈ ಬಗ್ಗೆನೇ ಅವರು ಮಾತಾಡಿದರು. ಬಹುಶಃ ನಮ್ಮ Pope Francis ಅವರು ಅವರು ಬಹಳ ಬಡು ಬಗ್ಗ ಬಗ್ಗರಿಗೆ ಬಹಳ ಒಂದು ಪ್ರೀ ಅವರ ಪ್ರೀತಿ ಇತ್ತು. ಅವರ ಬಗ್ಗೆನೇ ಹೆಚ್ಚಿನ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿದ್ದರು. ಅವರ ಈ ನಿಧನದಿಂದ ನಮ್ಮ ಇಡೀ ವಿಶ್ವ ರೋಮನ್ ಕ್ಯಾಥಲಿಕ್ನವರು ಯಾ ಕ್ಯಾಥಲಿಕ್ನವರು ಮಾತ್ರ ಅಲ್ಲದೆ ದೇಶ ವಿದೇಶದ ವಿಶ್ವದ ಎಲ್ಲ ಧರ್ಮದವರು ಜನರು ಬಹಳ ದುಃಖ ಪಡ್ ಪಡೆ ಪಡೆದಿದ್ದಾರೆ.
Pope Francis ರವರು ಹಸ್ತಂಗತರಾಗಿ ಈ ಜಗತ್ತಿಗೆ ಒಂದು ಹೊಸ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಪ್ರೀತಿಯಿಂದ ಬಾಳಬೇಕು. ಈ ಧರೆಯ ಕೂಗನ್ನು, ಬಡವರ ಕೂಗನ್ನು ನಾವು ಕೇಳಿ ಅದಕ್ಕೆ ಸ್ಪಂದಿಸಬೇಕು ಅಂತ ಅವರು ಕರೆ ಕೊಟ್ಟವರು. ಈ ಧರೆಯ ಕೂಗಿಗೆ ನಾವು ಸ್ಪಂದಿಸುವಾಗ ಬಡವರ ಕೂಗಿಗೆ ನಾವು ಕೂಡ ಸ್ಪಂದಿಸಿದರೆ ಅನೇಕರ ಮನಸ್ಸಿನಲ್ಲಿ, ಹೃದಯದಲ್ಲಿ ಸಂತೋಷವನ್ನು ತರುವಂಥ ದೇವರ ವಿಶೇಷ ಚೇತನಗಳಾಗಬಹುದು. ಇಂದು ಅವರಿಗೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೇವೆ. ಅವರು ನಡೆದು ಹೋದ ದಾರಿಯ ಬಗ್ಗೆ ಪ್ರತ್ಯೇಕವಾಗಿ ಬಡವರಲ್ಲಿ, ಪ್ರಕೃತಿಯ ಮೇಲೆ, ನಮ್ಮ ಈ ಸಮಾಜದ ಮೇಲೆ ಹಾಗೂ ವಲಸೆಗೊಂಡು ಅನುಭ ಕಷ್ಟ ಅನುಭವಿಸುವ ಎಲ್ಲ ಜನರ ಬಗ್ಗೆ ಕಳಕಳಿಯಲ್ಲಿ ಇರಬೇಕು, ಅವರನ್ನು ನಾವು ಪ್ರೀತಿಯಿಂದ ನೋಡಿಕೊಳ್ಬೇಕು ಎಂಬ ಅವರ ಈ ಸಂದೇಶವನ್ನು ನಾನು ಇಂದು ಪುನರುಚ್ಚ ಉಚ್ಚರಿಸ್ತಾ ಇದ್ದೇನೆ. ಅಂತೆಯೇ ನಮ್ಮ ಈ ಭಾರತದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ನರಮೇಧದ ಬಗ್ಗೆ ಕೂಡ ಕಳ ಕಳಕಳಿಯಿಂದ ಇದ್ದು ಇಷ್ಟು ಮುಗ್ಧ ಜನರ ಜೀವನವನ್ನು ನಾಶ ಮಾಡಿದ ಈ ಉಗ್ರರು ಬೇಗನೆ ಅವರು ಸರ್ಕಾರ ಕೈಗೆ ಸಿಗಲಿ ಹಾಗೂ ಅವರಿಗೆ ತಕ್ಕದಾದ ಕ್ರಮವನ್ನು ಜರುಗಿಸಲಿ ಎಂದು ಹಾಗೂ ಶೋಕದಿಂದ ನರಳುತ್ತಿರುವ ಕುಟುಂಬದವರಿಗೆ ಬೇಗನೆ ದೇವರು ಆ ತಕ್ಕ ಬೇಗದೆ ಬೇಕಾದ ಶಕ್ತಿಯನ್ನು ಕೊಡಲಿ ಎಂದು ಕೂಡ ನಾನು ಹಾರೈಸ್ತೇನೆ.
ಪೋಪ್ ಸ್ವಾಮಿಯವರ ಮರಣದಿಂದ ಖಂಡಿತವಾಗಿ ಧರ್ಮಸಭೆಗೆ, ಅದೇ ರೀತಿ ಇಡೀ ಜಗತ್ತಿಗೆ ಅತೀವ ದುಃಖವಾಗಿದೆ. ಬಡಬಗ್ಗರ ಪೋಪ್ ಎಂದು ಜನರೆಲ್ಲರೂ ಕೊಂಡಾಡಿದ್ದರೆ ಮಾತ್ರವಲ್ಲ, ಬಡಬಗ್ಗರ ರೀತಿಯಲ್ಲಿ ಸಾದಾ ಜೀವನವನ್ನು ನಡೆಸಿದ ಪೋಪ್. ಈ ಜಗತ್ತಿನನ್ನು ಜಗತ್ತನ್ನು ಸಂರಕ್ಷಿಸಬೇಕು, ಈ ಜಗತ್ತನ್ನು ಮುಂದಿನ ಜನಾಂಗಕ್ಕೆ ನೀಡಬೇಕೆಂಬ ಹೊಸ ಚಿಂತನೆಯನ್ನು ಮೂಡಿಸಿದವರು. ದೀನ ದಯಾಳುಗಳೊಡನೆ ಬಡಬಗ್ಗರೊಡನೆ ಸೇರಿದ ಈ ಮಹಾತ್ಮ ನಮಗೆಲ್ಲರಿಗೂ ಆ ದಾರಿಯಲ್ಲಿ ನಡೆಯಲು, ಕಷ್ಟ ನಷ್ಟಗಳನ್ನು ಅನುಭವಿಸುವವರಿಗೆ ಸೇವೆ ಮಾಡಲು ಬೇಕಾದ ಕೃಪಾಶೀರ್ವಾದಗಳನ್ನು ಅನುಗ್ರಹಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.